ಬೋವಿ ವಡ್ಡರ ಸಂಘ ನೆಲಮಂಗಲ ಮತ್ತು ದೇವನಹಳ್ಳಿ, ನಾವು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಏನು ಬೋವಿಗಳು ಸಮಾಜ ಇದ್ದೀವೋ ನಾವೆಲ್ಲ ಒಕ್ಕ ಒಗ್ಗಟ್ಟಾಗಿ ರಕ್ಷಾರಾಮಯ್ಯನ ಅವ್ರನ್ನ ಅಭ್ಯರ್ಥಿನ ಗೆಲುವಿಗಾಗಿ ಶ್ರಮಿಸಬೇಕು ಅಂತ ನಾವೆಲ್ಲ ಕೂತ್ಕೊಂಡು ಮಾತಾಡಿ, ಯಾಕಪ್ಪ ಅಂತಂದರೆ ಕಾಂಗ್ರೆಸ್ ಪಕ್ಷ ಯಾವತ್ತು ಹಿಂದೂ ಹಿಂದುಳಿದ ಅಂದರೆ ಎಸ್ ಸಿ ಎಸ್ ಟಿ ಪರವಾಗಿದೆ, ನಮ್ಗೆ ಸಪೋರ್ಟ್ ಮಾಡ್ಕೊಂಬಂದಿದೆ ಯಾವತ್ತಿಂದನೂ. ಇವತ್ತೇನು ಮನೆಗೆ ಅಕ್ಕಿಗಿರ್ಬೋದು, ರೇಷನ್ ಇರ್ಬೋದು, ಕೊಡ್ತಕ್ಕಂಥ ಎರಡು ಸಾವಿರ ರೂಪಾಯಿ ಕಾಸಿರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಮತ್ತು ಏನು ಲೇಡೀಸಿಗೆ ಕೊಡ್ತಾರೆ ಎರಡು ಸಾವಿರ ರೂಪಾಯಿ ಇರ್ಬೋದು, ಬಸ್ಸಿನ ವ್ಯವಸ್ಥೆ ಇರ್ಬೋದು, ಈ ಎಲ್ಲ ಸೇವೆಗಳಿಂದ ಇವತ್ತು ಬಡವ್ರ ಬಗ್ಗರಿಗೆ ಅನುಕೂಲ ಆಗಿದೆ ಒಂದು. ಮತ್ತು ಇನ್ನೊಂದು ನೆಲಮಂಗಲದಲ್ಲಿ ಎನ್ ಶ್ರೀನಿವಾಸಯ್ಯ ಬಂದರು, ಇಲ್ಲಿಂದನೂ ಬಂದರು, ಇಲ್ಲಿ ಗೆದ್ದರು, ಸಂತೋಷ. ನಾನು ದಳದಲ್ಲಿದ್ದೆ, ದಳದಲ್ಲಿ ಏನು ಕೆಲಸ ಮಾಡಿದ್ದೀನಿ ತಮಗೆ ಗೊತ್ತು. ನಾನು ಏಕಪ್ಪ ಇಲ್ಲಿ ವಾಪಸ್ ಬಂದೆ ಈ ಪಕ್ಷಕ್ಕೆ ಅಂತಂತಂದರೆ, ಎನ್ ಶ್ರೀನಿವಾಸಯ್ಯ ಗೆದ್ದು ಒಂಬತ್ತು ಹತ್ತು ತಿಂಗಳಾಯಿತು. ಹತ್ತು ತಿಂಗಳಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಅಷ್ಟು ಅನ್ನುವಂಥ ಅನ್ನುವಂತಂದವ್ರೆ. ಮತ್ತು ಯಾವುದೇ ರೀತಿ ಒಂದು ಭ್ರಷ್ಟ ಕೆಲಸ ಮಾಡಿಲ್ಲ. ಎಲ್ಲೆಲ್ಲ ಅಲ್ಲಿ ಟ್ರಾನ್ಸ್ಫರ್ ಕೇಳೋದು ಮತ್ತು ಅವ್ರಿಗೆ ತೊಂದರೆ ಕೊಡೋದು, ಏನೂ ಕೆಲಸ ಮಾಡ್ದಂಗೆ ರಾತ್ರಿಯೇ ಆಗಲೂ ಇಲ್ಲಿ ಈ ಕ್ಷೇತ್ರದಲ್ಲಿ ಉಳ್ಕೊಂಡು ಎಲ್ಲರೂ ಕೆಲಸ ಮಾಡ್ಕೊಂಡು ಒಂದು ಸಾವಿರ ಕೋಟಿ ರೂಪಾಯಿ ಈ ನೆಲಮಂಗಲ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ನಾವೆಲ್ಲ ಇವಾಗ ಏನು ಬೋವಿ ಸಮಾಜದವರೆಲ್ಲ ಏನು ಮಾಡಬೇಕು, ಇವಾಗ ಚೆನ್ನಾಗಿ ಕೆಲಸ ಮಾಡಿರೋರು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ ಶ್ರೀನಿವಾಸಯ್ಯ ಆ ವೈಂಗೆ ಬಲ ಬರಬೇಕು ಅಂದರೆ ಇವತ್ತು ರಕ್ಷಾರಾಮಯ್ಯ ಕೆಲಸ ಗೆಲ್ಸಿರೆ ಶ್ರೀನಿವಾಸಯ್ಯ ಒಂದು ಬಲ ಬಂದಂಗೆ ಆಗುತ್ತೆ. ಮುಂದಿನ ದಿನದಲ್ಲಿ ಹೆಚ್ಚಿಗೆ ಅನುದಾನ ತಂದು ಒಂದು ಮೂರ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಅನುದಾನ ತಂದು ನೆಲಮಂಗಲ ಅಭಿವೃದ್ಧಿ ಆಗುತ್ತೆ. ನೆಲಮಂಗಲ ಅಭಿವೃದ್ಧಿನೇ ಕಂಡಿರಲಿಲ್ಲ ಹತ್ತು ಹದಿನೈದು ವರ್ಷದಿಂದ. ನೀವೇ ನೋಡಿದಿರ, ನೆಲಮಂಗಲ ಅಭಿವೃದ್ಧಿನೇ ಇಲ್ಲ. ಎನ್ ಶ್ರೀನಿವಾಸಯ್ಯ ಬಂದಮೇಲೆ ನೆಲಮಂಗಲ ಏನು ಅಂತ ಗೊತ್ತಾಗ್ತಾ ಇದೆ ಈಗ. ಅದುವರೆಗೂ ಯಾವ ಎಮ್ ಎಲ್ ಎ ಬಂದರು, ಏನಾದರು, ಏನು ಕಾತ್ರು, ಎಲ್ಲಿ ಕೂತ್ಕೊಂಡ್ರು, ಎಲ್ಲಿ ಕಾಲ ಕಳೀತಿದ್ರು, ಹೆಂಗೆ ಹೆಂಗೆ ಹೋಗ್ತು ನಿಮ್ಮೆಲ್ಲರೂ ಗೊತ್ತು. ಮಾಧ್ಯಮ ಮಿತ್ರರಿಗೆ ಎಲ್ಲರೂ ಎಲ್ಲ ನೋಡಿದ್ದೀರಾ. ಈಗೇನು ನಾವು ನಿಮ್ಗೇನು ಸ್ಪೆಷಲಾಗಿ ಹೇಳ್ಬೇಕಾಗಿಲ್ಲ. ಈಗ ಆದ್ದರಿಂದ ನಾವು ನಮ್ಮ ಬೋಯಿಗಳು ಸಮಾಜ ಎಲ್ಲ ಸೇರಿ ಎನ್ ಶ್ರೀನಿವಾಸಯ್ಯನ ಕೈ ಬಲಪಡಿಸಿ ಮುಂದಿನ ದಿನದಲ್ಲಿ ನೆಲಮಂಗಲಕ್ಕೆ ಹೆಚ್ಚು ಕೆಲಸ ಮಾಡಿಸ್ಬೇಕು ಅಂತ.
ಅವ್ರ ಮನೆ ಮುಂದೆ ರೋಡ್ ಮಾಡಿದೀವಲ್ಲ ನಾವು, ಆ ರೋಡ್ ಯಾರು ಮಾಡಿದ್ದು ಅಂತ ಫಸ್ಟ್ ತಿಳ್ಕೊಳ್ಳಿ. ನಾಗರಾಜ್ ಅವರು ಎರಡ್ ಸಾವಿರದ ಎಂಟರಲ್ಲಿ ಗೆದ್ದು ಐದು ವರ್ಷಗಳ ಕಾಲ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ, ನಾನು ಹತ್ತು ವರ್ಷಗಳ ಕಾಲ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೀನಿ. ಅವ್ರು ಮಾಡಿರ್ತಕ್ಕಂಥ ಲೇಔಟ್ಗಳು ಎಲ್ಲೆಲ್ಲಿ ಮಾಡಿದಾರಲ್ಲ ಅಲ್ಲಿ ಪಕ್ಕದಾಗೆಲ್ಲ ನನ್ನ ಕೈಲಿ ರೋಡ್ ಮಾಡಿಸ್ಕೊಂಡಿದ್ದಾರೆ ಇವರು. ಅದನ್ನ ಜ್ಞಾಪಕ ಇಟ್ಕೊಳ್ಳಿ. ಹತ್ತು ವರ್ಷದಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿದೆ, ಯಾವ ರೀತಿ ಅಭಿವೃದ್ಧಿಯನ್ನ ಮಾಡಿದ್ದೇನೆ ಅನ್ನೋ. ಇವಾಗ ಮೇನ್ ರೋಡ್, ನೆಲಮಂಗಲ ಮೇನ್ ರೋಡ್ ನಲ್ಲಿ ತಿರ್ಗಾಡ್ತಾರಲ್ಲ ಅವರು, ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಮಾಡಿದ್ದೀನಲ್ಲ, ಆ ರೋಡ್ ಯಾರಂತ ಮಾಡಿತ್ತು ಕೇಳಿ ಅವ್ರಿಗೆ. ಅದ್ರ ಜೊತೆ ಜೊತೆಲಿ ಜೊತೆ ಜೊತೆಯಲ್ಲಿ ನಗರಸಭೆಯನ್ನ ಮಾಡಿತ್ತು ಯಾರಂತ ಕೇಳಿ ಅವ್ರಿಗೆ. ಹಾಗಾಗಿ ಮಾತಾಡೋದು ಬಹಳ ಸುಲಭ. ಇವಾಗ ಇವ್ರು ಹೋಗಿದಲ್ಲ, ಇವ್ರು ಏನ್ ಮಾಡಿ ತೋರಿಸ್ತಾರೆ ನೋಡ್ತೀವಿ ನಾವು, ನಾವ್ ಇವ್ರು ಏನ್ ಮಾಡ್ತಾರೆ ಮಾಡಿ ತೋರಿಸ್ತಾರೆ ನೋಡ್ತೀವಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಅಭಿವೃದ್ಧಿಯನ್ನ ಸುಧಾಕರ್ ಅವರು ಗೆದ್ದೇ ಗೆಲ್ತಾರೆ, ಇಪ್ಪತ್ತೈದರಿಂದ ಮೂವತ್ ಸಾವಿರ ಲೀಡ್ ನಲ್ಲಿ ಗೆಲ್ತಾರೆ. ಯಾವುದೇ ಕಾರಣಕ್ಕೂ ಅವರಿಂದ ಅವರೇ ಎಂ ಎಲ್ ಎ ಅವರೇ ಎಂ ಎಲ್ ಎ ಅವರೇ ಎಂ ಪಿ ಆಗಿ ಈ ಕ್ಷೇತ್ರನ ಒಳ್ಳೆ ಅಭಿವೃದ್ಧಿಯಾಗಿ ನಾವು ಮಾಡೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ನಮಸ್ಕಾರ.
ಇಪ್ಪತ್ತಾರನೇ ತಾರೀಕು ನಡೆಯುವಂತ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಸುಧಾಕರ್ ಅವರನ್ನ ನಾವು ಲೋಕಸಭಾ ಕಣಕ್ಕೆ ನಿಲ್ಲಿಸಿದೀವಿ. ಸೀರಿಯಲ್ ನಂಬರ್ ನಾಲ್ಕು, ಬಿಜೆಪಿ ಚಿಹ್ನೆ. ನಾವು ಮತ್ತೆ ಜೆಡಿಎಸ್, ನಮ್ಮ ಶ್ರೀನಿವಾಸ ಮೂರ್ತಿ ಅವರು, ಜಗದೀಶ್ ಅವರು, ರಾಮಕೃಷ್ಣಪ್ಪ ಅವರು, ಜೆಡಿಎಸ್ ನ ಎಲ್ಲಾ ಮುಖಂಡರು, ಭಾರತೀಯ ಜನತಾ ಪಕ್ಷದ ಎಲ್ಲಾ ಮುಖಂಡರು ಸೇರ್ಕೊಂಡು ನಾವು ಒಟ್ಟಿಗೆ ಪ್ರಚಾರವನ್ನು ಮಾಡ್ತಾ ಇದೀವಿ. ನಾವು ಸುಮಾರು ಮೂವತ್ತು ಸಾವಿರ ಅಂತರಗಳಿಂದ ಲೀಡನ್ನ ನಾವು ನೆಲಮಂಗಲದಲ್ಲಿ ಕೊಡಿಸ್ತೀವಿ. ಈ ನಿಟ್ಟಿನಲ್ಲಿ ನಾವಿಬ್ರು ಒಟ್ಟಿಗೆ ಕೆಲಸ ಮಾಡ್ತಾ ಇದೀವಿ. ಆದ್ರಿಂದ ಭಾರತೀಯ ಜನತಾ ಪಕ್ಷ ಗೆಲ್ಲೇ ಗೆಲ್ಲುತ್ತೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಬಿಜೆಪಿ ಗೆಲ್ಲುತ್ತೆ. ಡಾಕ್ಟರ್ ಸುಧಾಕರ್ ಅವರು ಗೆದ್ದೇ ಗೆಲ್ತಾರೆ ಅಂತ ಈ ಮುಖಾಂತರ ನಮಗೆ ತಿಳಿಸ್ತಾ ಇದೀವಿ. ಅವರು ಯಾರು ಇದನ್ನ ಹೇಳ್ಕೊಂತ ಇದಾರೆ, ಬೋವಿ ಸಮಾಜ ಎಲ್ಲ ನನ್ ಕೈಲೇ ಇಲ್ಲ, ಬೋವಿ ಸಮಾಜ ಎಲ್ಲ ಅವ್ರ ಕೈಲೇ ಇಲ್ಲ. ಬೋವಿ ಸಮಾಜಕ್ಕೆ ಕೊಡುಗೆ ಕೊಟ್ಟಿರೋ ನೆಲಮಂಗಲ ತಾಲೂಕಲ್ಲಿ ಯಾರಾದ್ರೂ ಇದ್ರೆ ನಾನೇ ಒಂದು ಭವನ ಮಾಡಿ ಅವ್ರಿಗೆಲ್ಲ ರಸ್ತೆಗಳು ಅಭಿವೃದ್ಧಿ, ಅವ್ರ ಕಷ್ಟ ಕಾರ್ಯಗಳಿಗೆ ಸ್ಪಂದಿಸಿದೀನಿ. ಇವತ್ತು ಯಾವ್ದೋ ಒಂದು ಆಮಿಷದಿಂದ ಅವ್ರು ಹೇಳ್ತಾ ಇದಾರೆ, ಹೇಳಿ. ಯಾಕಂದ್ರೆ ಸಮಾಜ ಎಲ್ಲ ನಮ್ ಕೈಲೆಲ್ಲ ಒಂದೇ ಕಡೆ ಅಂತಿಲ್ಲ, ಅವ್ರವ್ರಿದೆ ಇಚ್ಛಾನುಸಾರವಾಗಿದ್ದಾರೆ. ನಾವೆಲ್ಲರನ್ನು ಕಟ್ಟಕ್ಕಾಗಲ್ಲ. ಹೆಚ್ಚಿನ ಮತ ಮತ ನಮ್ಗೆ ಬಿಜೆಪಿಗೆ ಬಂದೇ ಬರುತ್ತೆ, ಅದರಿಂದ ಅನುಮಾನವೇ ಇಲ್ಲ.